ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಮೇಘನಾ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಹಬ್ಬಕ್ಕೆ ನಾವು ಗಣೇಶಂಗೆ ತುಂಬ ಇಷ್ಟವಾದ ಸಿಹಿ ಕಡುಬನ್ನ ನೈವೇದ್ಯವಾಗಿ ಮಾಡಿದ್ವಿ. ಈ ಸರಿ ಕಡುಬು ತುಂಬ ಚೆನ್ನಾಗಿ ಬಂದಿತ್ತು. ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ. ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಹಾಗೆ ನಾವು ನಾಗರಿಗೆ ಹಾಲು ಹಾಕ್ಬಿಟ್ಟು ಅಲ್ಲಿಂದ ಹಾಗೆ ಗಣೇಶನ ದೇವಸ್ಥಾನಕ್ಕೆ ಹೋದ್ವಿ. ಗಣೇಶನ ದೇವಸ್ಥಾನದಲ್ಲಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಗಣೇಶನಿಗೆ ಕಾಳುಗಳಲ್ಲೇ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ದೇವ್ರದ್ದು ರಂಗೋಲೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ, ಮುಖ ಎಷ್ಟು ಚೆನ್ನಾಗಿದೆ, ತುಂಬ ರಿಯಲಿಸ್ಟಿಕ್ಕಾಗಿ ಅನಿಸುತ್ತೆ. ಅದೇ ದೇವ್ರನ್ನೇ ನೋಡ್ದಂಗೆ ಅನ್ನಿಸ್ತಾ ಇದೆ ನನಗಂತೂ. ನಂಗೆ ತುಂಬ ಇಷ್ಟ ಆಯಿತು. ಗಣೇಶ ವಿಸರ್ಜನೆಗೆ ಈಗ ಒಂದು ಬಕೆಟಲ್ಲಿ ನೀರು ತಗೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಸ್ವಲ್ಪ ಹೂವೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ. ಸಂಜೆ ನಾವು ಪ್ರಸಾದಕ್ಕೆ ಅಂತ ಕಡಲೆಕಾಳು ಹುಸ್ಲಿನ ಮಾಡಿದ್ವಿ. ಈ ಪ್ರಸಾದನ ದೇವ್ರ ವಿಸರ್ಜನೆ ಆದಮೇಲೆ ಎಲ್ಲರಿಗೂ ಹಂಚಿದ್ವಿ. ವಿಸರ್ಜನೆ ಅನ್ನೋದು ಸಂಸ್ಕೃತದ ಪದ, ಇದರ ಅರ್ಥ ಬೀಳ್ಕೊಡುವುದು. ಇದು ಮೊಸರನ್ನದ ಬುತ್ತಿ. ಗಣೇಶ ಬಿಡಬೇಕಾದ್ರೆ ಇದನ್ನು ಜೊತೆಲಿ ಬಿಡ್ತೀವಿ ನೋಡಿ. ಈಗ ಗಣೇಶನ್ನ ಬಲಗಡೆಗೆ ಮೂರು ಸರಿ ಕದಲಿಸಿ ಈ ಥರ ಎತ್ಕೊಂಡು ದೇವ್ರನ್ನ ಮನೆಯ ಮೂಲೆ ಮೂಲೆಗೂ ಈ ಥರ ತೋರಿಸಿ ಮನೆಯಿಂದ ಆಚೆ ಬರ್ತೀವಿ. ಇಷ್ಟು ಮುದ್ದಾದ ಗಣೇಶನ ಬೀಳ್ಕೊಡೋಕ್ಕೆ ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ನಾವು ಗಣೇಶನ ತಂದಿದ್ದು, ಡೆಕೋರೇಷನ್ ಮಾಡಿರೋದು, ಪ್ರತಿಷ್ಠಾಪನೆ ಮಾಡಿರೋದು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀವಿ. ಪ್ಲೀಸ್ ದಯವಿಟ್ಟು ಅದನ್ನು ನೋಡಿ. ನಾವು ಮೇಯ್ನ್ ಈ ಹಬ್ಬ ಮಾಡಿರೋದು ನಮ್ಮ ಮಗನಿಗೋಸ್ಕರ. ಮಕ್ಕಳು ನಮ್ಮ ಸಂಸ್ಕೃತಿಯನ್ನು ಹೀಗೆ ಕಂಟಿನ್ಯೂ ಮಾಡಲಿ ಅನ್ನೋ ಉದ್ದೇಶದಿಂದ.
ನೋಡಿ, ಇವಾಗ ಮಂಗಳಾರತಿ ಮಾಡಿ ದೇವ್ರನ್ನ ಮೂರು ಸರಿ ನೀರಲ್ಲಿ ಮುಳುಗಿಸಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ, ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ. See you next year Bappa, come soon. Thanks for watching. ಸರ್ವೇ ಜನ ಸುಖಿನೋ ಭವಂತು.